ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ. ಮಹಾನ್ ಕಿಡ್ಸ್ ಶಾಲೆಯಲ್ಲಿಂದು ವಿಭಿನ್ನ ಮಾಡೆಲ್ ಹಾಗೂ ಆಟಗಳ ಮೂಲಕ ಗಣಿತ ದಿನ ಆಚರಣೆ. ಇಂದು ನಗರದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾದ ಮಹಾನ್ ಕಿಡ್ಸ್ ಶಾಲೆಯಲ್ಲಿ ಗಣಿತ ದಿನವನ್ನು ಆಚರಿಸಲಾಯಿತು. ಈ ಸಮಯದಲ್ಲಿ ಮಕ್ಕಳು ಎಲ್ಕೆಜಿಯಿಂದ 10ನೇ ತರಗತಿಯಿಂದ ಗಣಿತಕ್ಕೆ ಸಂಬಂಧಿಸಿದ ಮಾಡೆಲ್ಗಳನ್ನು ಹಾಗೂ ಗಣಿತದ ಕಾನ್ಸೆಪ್ಟ್ಗಳನ್ನು ಮಕ್ಕಳು ಸುಲಭವಾಗಿ ಪಾಲಕರಿಗೆ ತಿಳಿಸಿದರು. ಗಣಿತ ವಿಷಯ ಮಕ್ಕಳ ಬಾಯಲ್ಲಿ ನಿರರ್ಗಳವಾಗಿ ಬರುತ್ತಿರುವುದನ್ನು ಪಾಲಕರು ಕೇಳಿ ತುಂಬಾ ಅಚ್ಚರಿಪಟ್ಟರು. ಚಿಕ್ಕ ಚಿಕ್ಕ ಮಕ್ಕಳು ಮಾಡೆಲ್ಗಳನ್ನು ಹಿಡಿದು ಆ ಮಾಡೆಲ್ಗಳನ್ನು ವಿವರಿಸುವ ಕೌಶಲ್ಯವನ್ನು ಹಾಗೂ ಮಕ್ಕಳು ಮಾತನಾಡುವ ಶೈಲಿ, ಅವರ ಕಾನ್ಫಿಡೆನ್ಸ್ ಎಲ್ಲವೂ ಅದ್ಭುತವಾಗಿವೆ ಎಂದು ಪಾಲಕರು ಹೇಳುತ್ತಿದ್ದರು. ಇದೇ ಸಮಯದಲ್ಲಿ ಪಾಲಕರಿಗಾಗಿ ಹಲವಾರು ಗಣಿತ ಆಟಗಳನ್ನು ಇಡಲಾಗಿತ್ತು. ಈ ಆಟಗಳನ್ನು ಪಾಲಕರು ಆಡುತ್ತಾ, ಇಷ್ಟೊಂದು ಆಟಗಳು ಗಣಿತದಲ್ಲಿವೆ ಎಂದು ನಮಗೆ ಗೊತ್ತೇ ಇರಲಿಲ್ಲ ಎಂದು ಪಾಲಕರು ಹೇಳುತ್ತಿದ್ದರು. ಮಕ್ಕಳು, ಪಾಲಕರು ಕೇವಲ ಮೊಬೈಲ್ಗಳಲ್ಲಿ ಆಟ ಆಡುವುದನ್ನು ಬಿಟ್ಟು ಈ ಗಣಿತಕ್ಕೆ ಸಂಬಂಧಿಸಿದಂತೆ ಆಟ ಆಡುವುದನ್ನು ಕಲಿತರೆ ಗಣಿತವು ಸುಲಭ ಹಾಗೂ ಮಕ್ಕಳು ಮೊಬೈಲ್ಗಳಿಂದ ದೂರ ಇರಬಹುದು. ಈ ಸಮಯದಲ್ಲಿ ಮಾತನಾಡಿದ ಶಾಲೆಯ ಅಧ್ಯಕ್ಷ ನೇತ್ರಾಜ್ ಗುರುವಿನಮಠ ಅವರು, ನಮ್ಮ ಶಾಲೆಯಲ್ಲಿ ಗಣಿತಕ್ಕೆ ವಿಶೇಷವಾದ ಪ್ರಾಧಾನ್ಯತೆಯನ್ನು ನೀಡಲಾಗುತ್ತದೆ. ನಮ್ಮ ಮಕ್ಕಳು ಗಣಿತ ವಿಷಯವನ್ನು ಆಟ ಆಡಿದಂತೆ ಕಲಿಯುತ್ತಾರೆ. ಕಳೆದ ಸಾಲಿನಲ್ಲಿ 10ನೇ ತರಗತಿಯ ಎಲ್ಲ ಮಕ್ಕಳು ಗಣಿತ ವಿಷಯದಲ್ಲಿ ಹೆಚ್ಚು ಅಂಕಗಳನ್ನು ಪಡೆದು 100ಕ್ಕೆ 100 ಅಂಕಗಳನ್ನು ಪಡೆದಿರುವ ಮಕ್ಕಳಿದ್ದಾರೆ ಎಂದು ಹೇಳಿದರು. ಮುಖ್ಯೋಪಾಧ್ಯಾಯರಾದ ಶ್ರೀಮತಿ ಸವಿತಾ ಗುರುವಿನಮಠ ಮಾತನಾಡಿ, ಮಕ್ಕಳಿಗೆ ಪ್ರತಿ ತಿಂಗಳು ಯಾವುದಾದರೂ ಒಂದು ವೇದಿಕೆ ಮೂಲಕ ಮಕ್ಕಳ ಕೌಶಲ್ಯ ಹೊರಗಡೆ ಬರಲು ನೋಡಿಕೊಳ್ಳುತ್ತೇವೆ. ಅದೇ ರೀತಿಯಾಗಿಂದು ಗಣಿತ ದಿನದಂದು ಮಕ್ಕಳು ತಮ್ಮ ಕೌಶಲ್ಯವನ್ನು ತೋರುತ್ತಿದ್ದಾರೆ ಎಂದು ಹೇಳಿದರು. ಈ ಸಮಯದಲ್ಲಿ ಸಿದ್ದೇಶ್, ಮಂಜುನಾಥ್, ತೇಜಸ್ವಿನಿ, ತಿಮ್ಮಪ್ಪ, ಸಲ್ಲಿನ, ಸೌಜನ್ಯ, ಮಂಜುನಾಥ್, ಕುಮುದಿನಿ, ವಿಜಯಲಕ್ಷ್ಮಿ, ಮುತ್ತ, ಚಂದ್ರಶೇಖರ್ ಹಾಗೂ ಪಾಲಕರೆಲ್ಲರೂ ಉಪಸ್ಥಿತರಿದ್ದರು.
ఆడే పాడే వయసుకు నేడే అందిన కానుక, మాటే రాని మనసుకు ఏదో తెలియని వేడుక. పుత్తడి వెలుగుల సూర్యుని రూపం, పున్నమి వెన్నెల చంద్రుని రూపం, మగువల నుదుటిన కుంకుమ రూపం, మనువుకు మంగళ సూత్రం రూపం, జాతి పతాకపు అశోక చక్రం అంతటి కానుక.
సని సమగరిగా సని సమగరిగా సని సమగరిగా
ఆడే పాడే వయసుకు నేడే అందిన కానుక.
నా ఊహకు ఊపిరి నీవననా, నీ ఊహల ఊయల నేనననా, చిరకాలం నీకే చెలిమిని పంచే పచ్చబొట్టు నేను అంటూ నిన్ను అంటి ఉండనా.
ఎన్ని సిరులున్నా ఎన్ని మణులున్నా ఈ నాణెం ప్రాణంలే, నిన్ను నన్ను ఏకం చేసిన ఏకతాళంలే.
ఎన్ని నిధులున్నా ఎన్ని సుధలున్నా సుమగంధం నువ్వేలే, అందుతున్నా చందమామవు నాకు నువ్వేలే.
ఆడే పాడే వయసుకు నేడే అందిన కానుక.
మాటే రాని మనసుకు ఏదో తెలియని వేడుక.
నా కలలకు రూపం నీవననా, నీ కవితకు ప్రాణం నేనననా, కలకాలం తోడు నీడగా నిలిచి కంటి పాప నేను అంటూ చంటి పాప నవ్వనా.
ఎన్ని కథలున్నా ఎన్ని కళలున్నా మన ప్రేమొక కావ్యంలే, నీకు నేనే దాసుడినంటే కాసు చలవేలే.
ఎన్ని నువ్వన్నా ఎన్ని నే విన్నా ఆకాశం హద్దేలే.
Triangle, rectangle, square and rhombus. Triangle has three sides.
Rectangle has 3, 4 sides. Square has 4 sides. Rhombus has 4 sides. Acute angle, an angle that measures less than 90 degree. Right angle, an angle that measures exact 90 degree. Straight angle, an angle that measures exact 180 degree. Right angle, an angle that measures between 180 and 360 degree. Thank you, thank you.
ಗಣಿತ ದಿನ ಅಂತೇಳಿ ಇಲ್ಲಿ ಮಾಡ್ತಾ ಇದ್ದಾರೆ ಮಹಾನ್ ಕಿಡ್ಸ್ ಸ್ಕೂಲ್ ವತಿಯಿಂದ. ಇದೆಲ್ಲ ನೋಡಿದರೆ ಮಕ್ಕಳಿಗೆ ಒಂದು ಕ್ರಿಯಾಶೀಲತೆ ಹಾಗೂ ಕ್ರಿಯಾ ಸಾಮರ್ಥ್ಯತೆ ಹಾಗೂ ಅವರಲ್ಲಿರುವ ಟ್ಯಾಲೆಂಟ್ಗಳನ್ನು ಹೊರಗೆ ತರಲು ಬಹಳ ಸದುಪಯೋಗಿ ಅಂತ ಅನಿಸ್ತದೆ. ಮತ್ತು ಎರಡನೇದು ಇದಂತಲ್ಲ, ಮಹಾನ್ ಕಿಡ್ಸ್ ಸ್ಕೂಲ್ ವತಿಯಿಂದ ಹಲವಾರು ಕಾರ್ಯಕ್ರಮಗಳು ಈ ಥರ ಆಗ್ತಿರ್ತವೆ. ಮಕ್ಕಳ ಅವೇರ್ನೆಸ್ ಇರಲಿ, ಮಕ್ಕಳ ಸೈನ್ಸ್ ಎಕ್ಸಿಬಿಷನ್ಸ್ ಇರಲಿ, ಮತ್ತು ಮಕ್ಕಳ ಬೆಳವಣಿಗೆಯಲ್ಲಿ ಎಕ್ಸ್ಟ್ರಾ ಕರಿಕ್ಯುಲರ್ ಎಜುಕೇಷ್ನಲ್ ಥಿಂಗ್ಸ್ ಇರಲಿ, ಬಹಳಷ್ಟು ನಡೀತಾ ಇರ್ತದವೆ. ಇವತ್ತು ನೋಡ್ತಾ ಇದೀವಿ ನಾವು, ಎಲ್ಲ ಮಕ್ಕಳು, ಚಿಕ್ಕ ಚಿಕ್ಕ ಪುಟಾಣಿ ಮಕ್ಕಳು ತಮ್ಮ ತಮ್ಮ ವತಿಯಿಂದ ತಮ್ಮ ತಮ್ಮಲ್ಲಿ ಏನೇನು ಸಾಮರ್ಥ್ಯ ಇದೆ ಅದೆಲ್ಲ ಹೊರಗಡೆ ತೋರಿಸ್ತಾ ಇದ್ದಾರೆ. ಇವೆಲ್ಲವೂ ಮಾಡೋದ್ರಿಂದ ನಮ್ಗೆ ಏನಪ್ಪ ಅಂದರೆ ನಮ್ಮ ಮುಂಬರುವ ಪೀಳಿಗೆ ಒಂದು ಪರ್ಫೆಕ್ಷನ್, ಲೀಡರ್ಶಿಪ್ಪು ಮತ್ತು ಆಲ್ರೌಂಡರ್ ಕ್ವಾಲಿಟೀಸ್ ಬೆಳೀತವೆ ಅನ್ನೋ ನನ್ನ ಅಭಿಪ್ರಾಯ. ಆಯುರ್ವೇದಿಕ್ ಮೆಡಿಕಲ್ ಕಾಲೇಜಿಂದ ದೇಹದ ಪ್ರಕೃತಿ ಅಭಿಯಾನ ಅಂತ ನಡೆಸ್ತಾ ಇದ್ದೀವಿ. NCSM ವತಿಯಿಂದ ಜನರಿಗೆ ಹಾಗೂ ಜನರ ಪ್ರಕೃತಿಯನ್ನು ಪರಿಶೀಲಿಸಲು ಒಂದು ಆ್ಯಪ್ ಬಿಡುಗಡೆ ಆಗಿದೆ, ಪ್ರಕೃತಿ ಪರೀಕ್ಷಣ ಅಂತೇಳಿ. ಆ ಪ್ರಕೃತಿ ಪರೀಕ್ಷಣಲ್ಲಿ ದೇಹದ ಪ್ರಕೃತಿ ಅಂದರೆ ಒಂದು ಮನುಷ್ಯನ ದೇಹದಲ್ಲಿ ಹಲವಾರು ದೋಷಗಳಿಂದ, ವಾತ ಪಿತ್ತ ಕಫ ದೋಷಗಳಿಂದ, ಅದರ ಸಮ್ಮಿಲನದಿಂದ, ಅದರ ಒಂದೇ ದೋಷ ಇರಬಹುದು, ಎರಡು ಇರ್ಬೋದು, ಮೂರು ಸಮ್ಮಿಶ್ರ ದೋಷಗಳಿರ್ಬೋದು. ಆ ದೋಷಗಳ ಅನುಸಾರವಾಗಿ ದೇಹದ ಪ್ರಕೃತಿಗಳಿರ್ತವೆ. ಆ ದೇಹದ ಪ್ರಕೃತಿ ಅಭಿಯಾನದಲ್ಲಿ ನಾವೆಲ್ಲರೂ ಎಲ್ಲ 18 ವರ್ಷದ ನಂತರ ಪಾಲಕರಿಗೆ ಹಾಗೂ ಜನರಿಗೆ ದೇಹದ ಪ್ರಕೃತಿಯನ್ನು ಪರಿಶೀಲಿಸುತ್ತಾ, ದೇಹದ ಪ್ರಕೃತಿಯನ್ನು ಅಭಿಯಾನದಲ್ಲಿ ನಮ್ಮ ಕೊಡುಗೆ ಕೊಡುತ್ತಾ, ನಮ್ಮ ಸ್ಫೂರ್ತಿ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜ್ ವಿದ್ಯಾನಗರ್ ಗಂಗಾವತಿ ಇದರ ಕಡೆಯಿಂದ ನಾವೀಗ ಪ್ರಕೃತಿ ಅಭಿಯಾನ ನಡೆಸ್ತಾ ಇದ್ದೀವಿ. ಇದರಲ್ಲಿ ಎಲ್ಲ ಪಾಲಕರು ಹಾಗೂ ಪೋಷಕರು ಎಲ್ಲರೂ ಸದುಪಯೋಗ ತಗೊಂಡುಕೊಳ್ಳಲು ವಿನಂತಿಸುತ್ತಿದ್ದೇನೆ.
ಈ ಮ್ಯಾಥ್ಸ್ ಡೇ, ಗಣಿತ ದಿನವನ್ನ ಆಯೋಜನೆ ಮಾಡಿದ್ದಾರೆ. ಇದ್ರ ಉದ್ದೇಶ ಏನಂದ್ರೆ, ಮಕ್ಕಳಿಗೆ ಗಣಿತ, ಮ್ಯಾಥ್ಸ್ ಅಂದ್ರೆ ತುಂಬಾ ಬೋರ್ ಆಗ್ತಾ ಇದೆ. ಅದ್ರ ಬಗ್ಗೆ ಆಸಕ್ತಿ ಕಡಿಮೆ ಆಗುತ್ತೆ. ಆ ಮಕ್ಕಳಲ್ಲಿ ವ್ಯವಹಾರ ಜ್ಞಾನ ಬರಬೇಕು, ನಮಗೆ ಗಣಿತ ಯಾಕೆ ಬೇಕು ಅನ್ನೋದಕ್ಕೆ ಮಕ್ಕಳಿಗೆ ಗೊತ್ತಾಗಬೇಕು. ಅವ್ರಿಗೆ ಮನವರಿಕೆ ಆದಾಗ ಮಾತ್ರ ಅವ್ರು ಅದರಲ್ಲಿ ಆಸಕ್ತಿ ತೋರಿಸ್ತಾರೆ ಅಂತ ಹೇಳಿ ಈ ಮ್ಯಾಥ್ಸ್ ಡೇನ ಆಯೋಜನೆ ಮಾಡಿ ಇಟ್ಕೊಂಡಿದ್ದಾರೆ. ಇದ್ರ ಜೊತೆಗೆ ಸ್ಫೂರ್ತಿ ಆಯುರ್ವೇದಿಕ್ ಕಾಲೇಜ್ ವತಿಯಿಂದ ದೇಶೀಯ ಪ್ರಕೃತಿ ಪರೀಕ್ಷಾ ಅಭಿಯಾನವನ್ನು ಅವ್ರು ಕೂಡ ಇವತ್ತು ಬಂದಿದ್ದಾರೆ. ಇಲ್ಲಿ ಎಲ್ಲ ಪೇರೆಂಟ್ಸ್ ಕೂಡ ಪ್ರಕೃತಿ ಬಗ್ಗೆ ಚಿಕ್ ಮಾಡಿ ಪರೀಕ್ಷೆ ಮಾಡಿಸ್ಕೊಂಡು ಹೋಗ್ಬೇಕು ಅಂತ ಹೇಳಿ. ಧನ್ಯವಾದ.
ಇವತ್ತು ಮಹಾನ್ ಕಿಡ್ಸ್ ಸ್ಕೂಲಲ್ಲಿ ಮ್ಯಾಥ್ಸ್ ಡೇ ಹಮ್ಮಿಕೊಳ್ಳಲಾಗಿದೆ. ಸೊ ಈ ಮ್ಯಾಥ್ಸ್ ಎಕ್ಸ್ಪೋದಿಂದ ಹುಡುಗರಲ್ಲಿ ಅನೇಕ ರೀತಿಯ ಗಣಿತ ವಿಭಾಗಗಳಲ್ಲಿ ಅವರಿಗೆ ಡಿಫ್ರೆಂಟ್ ಗಣಿತ ಹೇಗೆ ಮಾಡಬೇಕು, ಪಾಸಿಬಿಲಿಟೀಸ್ ಹೇಗೆ ಹೊರಹೊಮ್ಮುತ್ತವೆ, ಅವರಲ್ಲಿ ಒಂದು ಹೊಸ ಸೃಜನಾತ್ಮಕ ಕ್ರಿಯೇಟಿವಿಟಿ ಸ್ಕಿಲ್ಸು ಹೊರಗೆ ಬರುತ್ತೆ. ಸೊ ಹೀಗಾಗಿ ಇಲ್ಲಿ ಹುಡುಗರೆಲ್ಲ ಭಾಳ ಚೆನ್ನಾಗಿ ಅವರು ಪ್ರಾಜೆಕ್ಟ್ಸ್ ಮಾಡಿದ್ದಾರೆ. ಆ ಪ್ರಾಜೆಕ್ಟ್ಸ್ ಮಾಡಿದ್ದು ಮತ್ತು ಅದನ್ನು ಕ್ಲಿಯರಾಗಿ ಎಕ್ಸ್ಪ್ಲೈನು ಮಾಡಿದ್ದಾರೆ. ಸೊ ಹೀಗಾಗಿ ಅವರಲ್ಲಿ ಒಳ್ಳೆಯ ಸೃಜನಾತ್ಮಕ ಗುಣಗಳಿದೆ ಅಂತೇಳಿ ನಾನು ಹೇಳಬಲ್ಲೆ. ಅದೇ ರೀತಿಯಾಗಿ ಅವರಲ್ಲಿ ಯಾರು ಎಕ್ಸ್ಪ್ಲೈನ್ ಮಾಡಿದ್ರು ಒಂದು ನಗು ಮುಖದಿಂದ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ. ಹಾಗಾಗಿ ಇದೊಂದು ಒಳ್ಳೆ ಚೆನ್ನಾಗಿದೆ ಎಕ್ಸ್ಪೋ ಅಂತೇಳಿ.
ನಿಮ್ಮ ಮಹಾನ್ ಕಿಡ್ಸ್ ಹಮ್ಮಿಕೊಂಡಿದ್ದು ಒಳ್ಳೇದಂತಾರೆ ಸರ್ ಮಕ್ಕಳಿಗೆ ಗಣಿತದ ಬಗ್ಗೆ ಆಗ್ತೀವಿ.
ಭಾಳಷ್ಟು ಬೆನಿಫಿಟ್ಸ್ ಇದೆ ಇದರಿಂದ. ಸೊ ಅವರು ಎಕ್ಸ್ಪ್ಲನೇಷನ್, ಅವ್ರು ಎಷ್ಟು ಚಿಕ್ಕ ಮಾಡಲ್ ಮಾಡಿದ್ರು ಅವರಲ್ಲಿ ಎಕ್ಸ್ಪ್ಲನೇಷನ್ ಭಾಳ ಚೆನ್ನಾಗಿ ಕೊಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಅವರು ಒಂದು ಪ್ರೆಸೆಂಟೇಷನ್ ಸ್ಕಿಲ್ಸು ಭಾಳ ಚೆನ್ನಾಗಿ ಮಾಡ್ತಾ ಇದ್ದಾರೆ.
Thank you sir.
Thank you.
ರೀ ಆಕ್ಚುಲಿ ಎಲ್ಲಾನು ಸ್ಪೆಷಲ್ ಮಾಡ್ತಿದ್ದಾರೆ ಈ ಸ್ಕೂಲ್ ಒಳಗೆ. ಏನಿದ್ರು ಸ್ಪೆಷಲ್ ಆಗಿ ಮಾಡ್ತಾರೆ. ಅಂದ್ರೆ ಎಲ್ಲ ಹುಡುಗರು ಮಾತಾಡೋದಾಗ್ಲಿ, ಚೆನ್ನಾಗಿ ಇಂಗ್ಲೀಷ್ ಹೇಳ್ಕೊಡೋದಾಗ್ಲಿ ಎಲ್ಲ ಚೆನ್ನಾಗಿ ಮಾತಾಡ್ತಾರೆ ಸರ್.
ಇಲ್ಲಿ ಬಂದಿರಲ್ಲ ಮೇಡಮ್, ನಿಮ್ಮ ಮಕ್ಕಳು ಭಾಗವಹಿಸಿದ್ದಾರೆ ಅಲ್ಲ?
ಹಾ, ಇದಾನ್ರಿ, ನನ್ನ ಮಗ ಇದ್ದಾನೆ ರೀ, ಫೋರ್ತ್ ಸ್ಟ್ಯಾಂಡರ್ಡ್ ಇದ್ದಾನೆ.
ಹಾಂ.
ಅಂದ್ರೆ ಎಲ್ಲರ ಜೊತೆ ಮಾತಾಡೋದು ಹೇಗೆ ಅನ್ನೋದು ಕಲಿತಾರೆ. ಮತ್ತೆ ಅವರು ಒಬ್ಬೊಬ್ರಿಗೆ ಒಂದೊಂದು ಥಿಯರಿ ಲೆಕ್ಕ ಕೊಟ್ಟಿರ್ತಾರಲ್ಲ, ಆ ಲೆಕ್ಕ ಆಗ್ಲಿ, ಆ ಮ್ಯಾಥ್ಸ್ ಬಗ್ಗೆ ಯಾರು ಏನೇನ್ ಮಾಡಿದಾರೆ ಅಂತ ಎಲ್ಲಾನು ಅಲ್ಲಿ ಹೇಳ್ತಿದ್ದಾರೆ ರೀ.
ಈ ಮಹಾನ್ ಕಿಡ್ಸ್ ಹಾಕಿಕೊಂಡಿದ್ದು ನಿಮ್ಗೆ ಸಂತೋಷ ಅನ್ಸುತ್ತೆ, ಈ ಥರ ಮಾಡಿದರೆ ಮಕ್ಕಳಿಗೆ ಅವೇರ್ನೆಸ್ ಮೂಡುತ್ತದೆ ಅಂತ.
ಚೆನ್ನಾಗಿ ಅಂದ್ರೆ ಎಲ್ಲ ಹುಡುಗರು ಸ್ವಲ್ಪ ಜನರಲ್ ನಾಲೆಜು ಬೆಳಿತೈತ್ರಿ. ಸ್ಕೂಲ್ ಒಂದೇ ಅಲ್ಲ, ಜನರಲ್ ನಾಲೆಜು ಬೆಳೆಸ್ತಾರೆ ಸರ್. ಆಕ್ಚುಲಿ ಎಲ್ಲಾ ಕಡೆಯಿಂದ ಸರ್ ಚೆನ್ನಾಗಿ ಮಾಡಿಸ್ತಾರೆ.
Okay, thank
Thanks.
ನಾನು ನೇತ್ರರಾಜ್ ಗುರುಮಿಠ್ ಮಹಾನ್ ಶಾಲೆಯ ಅಧ್ಯಕ್ಷ. ಇಂದು ಮಹಾನ್ ಕಿಡ್ ಶಾಲೆಯಲ್ಲಿ ಶ್ರೀ ರಾಮಾನುಜನ್, ಶ್ರೀನಿವಾಸ ರಾಮಾನುಜನ್ ಇವರ ಜನ್ಮ ನಿಮಿತ್ತ ಮ್ಯಾಥಮೆಟಿಕ್ಸ್ ಡೇ ಅನ್ನು ಆಚರಿಸ್ತಾ ಇದ್ದೇವೆ. ಇದು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಆಚರಿಸ್ತಾ ಇದ್ದೇವೆ.
sir. Sir, ಒಂದು ನಿಮಿಷ, ಒಂದು ನಿಮಿಷ ಸರ್.
ಇಂದು ಮಹಾನ್ ಕಿಡ್ ಶಾಲೆಯಲ್ಲಿ ಮ್ಯಾಥಮೆಟಿಕ್ಸ್ ಡೇ ಅನ್ನು ಆಚರಿಸಲಾಗ್ತಿದೆ. ಇದು ಪ್ರತಿ ವರ್ಷ ನಾವು ಮಾಡ್ತಾ ಇರ್ತೀವಿ. ಮನುಷ್ಯನ ಜೀವನದಲ್ಲಿ ಮ್ಯಾಥಮೆಟಿಕ್ಸ್ ತುಂಬ ಪರಿಣಾಮಕಾರಿಯಾಗಿದೆ. ಮ್ಯಾಥ್ಸ್ ಇಲ್ಲ ಅಂದರೆ ನಮ್ಮ ಸುತ್ತಮುತ್ತ ಪ್ರತಿಯೊಂದರಲ್ಲೂ ಕೂಡ ಮ್ಯಾಥ್ಸ್ ಇರುತ್ತೆ. ಹಾಗಾಗಿ ನಮ್ಮ ಶಾಲೆ ಮಕ್ಕಳು ಪ್ರತಿ ವರ್ಷ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಮ್ಯಾಥಮೆಟಿಕ್ಸ್ ಕಾನ್ಸೆಪ್ಟನ್ನು ಜೀರೋ ಇಂದ ಹಿಡಿದು ಏನೆಲ್ಲ ಕಾನ್ಸೆಪ್ಟ್ಗಳು ಬರುತ್ತೆ ಎಲ್ಲ ಕಾನ್ಸೆಪ್ಟ್ಗಳನ್ನ ಮಾಡೆಲ್ಗಳ ಮುಖಾಂತರ ಇಲ್ಲಿ ಬಂದಿರತಕ್ಕಂಥ ಪಾಲಕರಿಗೆ ಹೇಳ್ತಾರೆ, ಎಕ್ಸ್ಪ್ಲೈನ್ ಮಾಡ್ತಾರೆ. ಮ್ಯಾಥ್ಸನ್ನು ಎಷ್ಟು ಸುಲಭವಾಗಿ ಇವ್ರು ಕಲಿತಾರೆ ಅಂತ ಹೇಳಿದ್ರೆ, ನಮ್ಮಲ್ಲಿ ಕಳೆದ ಸಾಲಿನಲ್ಲಿ 2020 4ರಲ್ಲಿ 10th ಎಲ್ಲ ಮಕ್ಕಳು ಕೂಡ ಮ್ಯಾಥ್ಸಲ್ಲಿ ತುಂಬ ಚೆನ್ನಾಗಿ ಸ್ಕೋರ್ ಮಾಡಿದ್ದಾರೆ. ಇವನ್ ಔಟ್ ಆಫ್ ಔಟ್ ಕೂಡ ನಮ್ಮ ಶಾಲೆಯಲ್ಲಿ ತಗೊಂಡಿದ್ದಾರೆ. ಕಾರಣ ಏನಂತ ಹೇಳಿದ್ರೆ, like we build mathematics foundation very strongly in the school. ಮ್ಯಾಥ್ಸನ್ನು starting ಅಂದರೆ ನರ್ಸರಿಯಿಂದನೇ ನಾವು ಮ್ಯಾಥ್ಸನ್ನು ತುಂಬ ಸ್ಟ್ರಾಂಗ್ ಆಗಿ ತಗೊಂಡು ಹೋಗ್ತಾ ಇರ್ತೀವಿ. ಹಾಗಾಗಿ ಮಕ್ಕಳು ತುಂಬ ಚೆನ್ನಾಗಿ ಮಾಡೆಲ್ಗಳನ್ನು ಮಾಡಿದ್ದಾರೆ. ಇನ್ಫ್ಯಾಕ್ಟ್ ಕೆಲವು ವಿಷಯಗಳು ಹೆಂಗಿದೆ ಅಂತ ಹೇಳಿದ್ರೆ, ಪಾಲಕರಿಗೂ ಕೂಡ ಒಂಥರ ಕ್ವಶನ್ ಅನಿಸ್ತಾ ಇರುತ್ತೆ. ಈಗ ಅಲ್ಲೊಂದು ಮಗು 2 = 1 ಅದು ಹೆಂಗೆ ಈಕ್ವಲ್ ಆಗ್ತದೆ ಅನ್ನೋದನ್ನು ಎಕ್ಸ್ಪ್ಲೇನ್ ಮಾಡ್ತಾರೆ. ಎಲ್ರಿಗೂ ಕೂಡ ಕೆಲವು ಕಡೆ ನೋಡೇ ಇರ್ತೀರಿ ನೀವು, 2 = 1 ಇದು ಸಾಧ್ಯನಾ ಅಂತ. ಇದು ಸಾಧ್ಯ, ಮ್ಯಾಥ್ಸಲ್ಲಿ ಮಾತ್ರ ಸಾಧ್ಯ. ಸಾಮಾನ್ಯವಾಗಿ ನಾವು ಏನನ್ನು ಮಾಡೋಕ್ಕಾಗುವುದಿಲ್ಲ, ಅದನ್ನು ಮ್ಯಾಥ್ಸ್ ಮುಖಾಂತರ ಮಕ್ಕಳೆಲ್ಲ ಮಾಡಿ ತೋರಿಸ್ತಾ ಇದ್ದಾರೆ. ಅವರ ವಯಸ್ಸಿಗಿಂತ ಹೆಚ್ಚಲು ಕೂಡ ಹೆಚ್ಚಾಗಿ ಮ್ಯಾಥ್ಸನ್ನು ಇಲ್ಲಿ ಕಲಿತಿದ್ದಾರೆ. ಆಮೇಲೆ ನಮ್ಮ ಶಾಲೆಯಲ್ಲಿ ಮಕ್ಕಳು ಮ್ಯಾಥ್ಸನ್ನು ಪ್ರಾಕ್ಟಿಕಲ್ಲಾಗಿ ಅನುಭವಿಸ್ತಾರೆ, ಯಾವುದೂ ಸುಮ್ಮನೆ ಏನು ಮಾಡೋದಿಲ್ಲ. ಅವರೆಲ್ಲ ಪ್ರಾಕ್ಟಿಕಲ್ ಮುಖಾಂತರ ಮ್ಯಾಥ್ಸನ್ನು ಪ್ರಾಬ್ಲಮ್ ಸಾಲ್ವ್ ಮಾಡ್ತಾ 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 ಲೈವ್ ಆಗಿ ಕಲಿತಾರೆ. ಅದು ತುಂಬ ಸಂತೋಷದ ವಿಷಯ. ಎಲ್ಲ ಪಾಲಕರು ಬಂದು ಈ ಮ್ಯಾಥ್ಸ್ ಮಾಡೆಲ್ಗಳನ್ನು ನೋಡ್ತಾ ಇದ್ದಾರೆ, ಮ್ಯಾಥ್ಸ್ ಕಾನ್ಸೆಪ್ಟ್ಗಳನ್ನು ಅರ್ಥ ಮಾಡ್ಕೊಳ್ತಿದ್ದಾರೆ. ಹಾಗೇನೆ ಇಲ್ಲಿ ಕೆಲವು ಮ್ಯಾಥ್ಸ್ ಗೇಮ್ಸ್ಗಳನ್ನು ಕೂಡ ಮಕ್ಕಳು ಮಾಡಿದ್ದಾರೆ. ತುಂಬ ಖುಷಿ, ಯಾಕಂದರೆ ಪ್ರತಿ ಮಗುಗೂ ಕೂಡ ಮಾತನಾಡೋಕ್ಕೆ ಅವಕಾಶ ಇರುತ್ತೆ, ತಮ್ಮಲ್ಲಿರ್ತಕ್ಕಂಥ ಟ್ಯಾಲೆಂಟನ್ನು ತೋರಿಸೋ ಅವಕಾಶ ಇರುತ್ತೆ. ಇಲ್ಲಿ ಎಲ್ಲರೂ ಪಾರ್ಟಿಸಿಪೇಟ್ ಮಾಡದೇ ಇರ್ಬೋದು, ಆದರೆ ಏನಂದರೆ ಬೇರೆ ಬೇರೆ ಹಂತದಲ್ಲಿ ಮಕ್ಕಳು ಬೇರೆ ಬೇರೆ ವಿಷಯಗಳಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇರ್ತಾರೆ. ಇವತ್ತು ಮ್ಯಾಥ್ಸ್ ಡೇನ ನೀವೆಲ್ಲರೂ ಬಂದು ನೋಡಿದ್ದಕ್ಕೆ ಗಂಗಾವತಿ ಜನತೆಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ಸರ್, ಇದು ಒಂದೇ ದಿನ
ದಿನ ಇರ್ತದೆ ಆ್ಯಕ್ಚುಲಿ ಮಕ್ಕಳಿಗೆ ಪ್ರತಿದಿನ ಮ್ಯಾಥ್ಸ್ ಡೇ ಇದ್ದೇ ಇರ್ತದೆ, ಆದರೆ ಆ ಒಂದು ಆಚರಣೆ ನಿಮಿತ್ತ
ಅಲ್ಲ, ಪಾಲಕರಾಗಿ ಇನ್ನೊಂದು ಸಲ ಪಾಲಕರು ಏನಾದರೂ ಬಂದು ಒಳ್ಳೇದು. ಇನ್ನೊಂದು 2 ದಿನ.
ಹಲವಾರು ಪಾಲಕರು ಬರೋದಿಲ್ಲ, ಹಾಗಾಗಿ ಇವತ್ತು ಮಾಡ್ತಾ ಇದ್ದೀವಿ. ಮತ್ತು ಸೋಮವಾರ ನಮಗೆ ಸ್ಕೂಲ್ ಚಟುವಟಿಕೆಗಳೆಲ್ಲ ಇರ್ತವೆ, ನಮ್ಗೆ ಯಾವುದೇ ಕಾರಣಕ್ಕೂ ಟೈಮ್ ವೇಸ್ಟ್ ಆಗಬಾರ್ದು ಅನ್ನೋ ಒಂದು ಕಾರಣದಿಂದ ಇವತ್ತು ಮಾಡ್ತಾ ಇದ್ದೀವಿ.
ಮಾಡ್ಸಿರೋ ಎಲ್ಲ ಮೆಟೀರಿಯಲ್ಸ್ ಇವು. ಅವರು ಒಂದು ವಾರದಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಮನೇಲಿ. ಮತ್ತೆ ಅವರಾಗೆ ಸೆಲೆಕ್ಟ್ ಮಾಡಿದ್ದಾರೆ ಮತ್ತು ಟೀಚರ್ಸನ್ನು ಅವರಿಗೆ ಸಪೋರ್ಟ್ ಮಾಡಿದ್ದಾರೆ. ಮನೆಯಲ್ಲಿ ಕೂಡ ಮಾಡಿದ್ದಾರೆ ಮತ್ತೆ ಕ್ಲಾಸಲ್ಲಿ ನಿನ್ನೆನು ಪ್ರಾಕ್ಟೀಸ್ ಮಾಡಿದ್ದಾರೆ.
ಮೇಡಮ್, ಇದು ಮಾರ್ಕಿಂದ ಮಕ್ಕಳಿಗೆ ಏನು ಉಪಯೋಗ ಆಗ್ತದೆ?
ಉಪಯೋಗ ಸರ್, ಮ್ಯಾಥ್ಸ್ ಇಂದ ನಾವು ಪ್ರಾಜೆಕ್ಟ್ಸ್ ಯಾಕೆ ಮಾಡಿಸಿದೀವಿ ಅಂದ್ರೆ ಅದು ಪ್ರಾಕ್ಟಿಕಲ್ ಆಗಿ ಯಾಕೆ ಹೇಗೆ ವರ್ಕ್ ಆಗುತ್ತೆ ಮಕ್ಕಳಲ್ಲಿ. ಕೆಲವೊಬ್ಬರಿಗೆ ಮ್ಯಾಥ್ಸ್ ಯೂಸ್ ಮಾಡ್ತಾರೆ ಡೈಲಿ, ಆದ್ರೆ ಅದು ಯಾವ ತರ ಯೂಸ್ ಮಾಡ್ತಾರೆ ಅಂತ ಗೊತ್ತಿರಲ್ಲ. ಅದಕ್ಕೋಸ್ಕರ ನಾವು ಈ ತರ ಪಜಲ್ ಗೇಮ್ಸ್ ಇಂದ ಪೇರೆಂಟ್ಸ್ಗೂ ಅರ್ಥ ಆಗ್ಲಿ, ಡೈಲಿ ಲೈಫಲ್ಲಿ ನಾವು ಯೂಸ್ ಮ್ಯಾಥ್ಸ್ನೇ ಬಳಸ್ತೀವಿ ಅಂತ ಗೊತ್ತಾಗ್ಲಿ ಅನ್ನೋ ಒಂದ್ ಕಾರಣಕ್ಕೆ ಪಜಲ್ಸ್ ಮತ್ತೆ ಮ್ಯಾಥ್ಸ್ ಮಾಡೆಲ್ಸ್ ನ ಯೂಸ್ ಮಾಡಿಸಿದೀವಿ ಸರ್.
ಮಕ್ಕಳಿಗೆ ಇದು ಅನುಕೂಲ ಐತೆ ಅಂತ
ಇದರಿಂದ ಮಕ್ಕಳಿಗೆ ಇವಾಗ ಲಾಜಿಕಲ್ ಥಿಂಕಿಂಗ್ ಬೆಳೆಯುತ್ತೆ ಸರ್. ಅವರು ಯಾವ ತರ ಕ್ರಿಟಿಕಲ್ ಸೊಲ್ಯೂಷನ್, ಇವಾಗ ಪ್ರಾಬ್ಲಮ್ಸ್ ಇರುತ್ತೆ ಕೆಲವೊಂದು, ಅವನ್ನ ಯಾವ ತರ ಸಾಲ್ವ್ ಮಾಡ್ಬೋದು ಅಂತ ಅರ್ಥ ಮಾಡ್ಕೋತಾರೆ.
ಫಾಲೋ ಮಾಡು.
ಅವರ ಕ್ರಿಟಿಕಲ್ ಥಿಂಕಿಂಗ್ ಬೆಳವಣಿಗೆ ಆಗುತ್ತೆ, ಲಾಜಿಕಲ್ ಥಿಂಕಿಂಗ್ ಬೆಳವಣಿಗೆ ಆಗುತ್ತೆ, ಬುದ್ಧಿ ಚುರುಕಾಗುತ್ತೆ ಸರ್. ಮ್ಯಾಥ್ಸ್ ಪ್ರಾಕ್ಟೀಸ್ ಮಾಡೋದ್ರಿಂದ ಅವ್ರಿಗೆ ನಾಲೆಜು ಬರುತ್ತೆ, ಇಂಟೆಲಿಜೆಂಟ್ ಕೂಡ ಆಗ್ತಾರೆ. Thank you sir.
Thank you.
Good morning, everyone. Myself, I am Meenakshi and I am studying in 9th standard. You have to imagine this image into 1 minute and I will ask you to find any place you have to find it.
25.
No, you have to see it and in one single paper I will ask it, you have to say answer.
Yes.
See it 1 minute.
ಉದ್ದೇಶ ಮಕ್ಕಳಲ್ಲಿ ಗಣಿತ ವಿಷಯದ ಬಗ್ಗೆ ಆಸಕ್ತಿ, ಪ್ರೀತಿ ಹಾಗೂ ತಾರ್ಕಿಕ ಭಾವನೆಯನ್ನು ಮಕ್ಕಳ ಮನಸ್ಸಿನಲ್ಲಿ ಮೂಡಿಸುವುದು. ಇಂತಹ ಕಾರ್ಯಕ್ರಮಗಳಲ್ಲಿ ಮಕ್ಕಳು ಭಾಗವಹಿಸುವುದರಿಂದ ಕೇವಲ ಅವರ ಒಂದು ಗಣಿತ ವಿಷಯದ ಬಗ್ಗೆ ಆಸಕ್ತಿ ಅಷ್ಟೇ ಅಲ್ಲ, ಮಕ್ಕಳಲ್ಲಿ ನಾಯಕತ್ವ ಗುಣ ಹಾಗೂ ಮಕ್ಕಳಲ್ಲಿ ಸಹೋದರತ್ವ. ಅಂದ್ರೆ ಈಗ ಒಂದು ಪ್ರಾಜೆಕ್ಟ್ ಅನ್ನ ಮಾಡಲು ಮಕ್ಕಳು ತರಗತಿ ಹಾಗೂ ವಿಷಯ ಶಿಕ್ಷಕರೊಂದಿಗೆ ಚರ್ಚೆ ಮಾಡಬೇಕಾಗತ್ತೆ. ಅಷ್ಟೇ ಅಲ್ಲ, ಒಂದು ಪ್ರಾಜೆಕ್ಟ್ ಅಲ್ಲಿ ಏನಿಲ್ಲ ಅಂದ್ರೂ ಕೆಲವರು ಇಬ್ರು ಅಥವಾ ನಾಲ್ಕು ವಿದ್ಯಾರ್ಥಿಗಳಿಗೆ ಇದನ್ನ ಹಂಚಿಕೊಂಡಿರ್ತೀವಿ. ಸೊ ಆ ಮಕ್ಕಳು ಎಲ್ಲ ಮಕ್ಕಳೊಂದಿಗೆ ಹಾಗೂ ಶಿಕ್ಷಕರೊಂದಿಗೆ ಮಾತಾಡಿದಾಗ ಮಕ್ಕಳಲ್ಲಿ ಒಂದು ನಾಯಕತ್ವ ಗುಣ ಕೂಡ ಬೆಳೆಯುತ್ತೆ. ಸೊ ಅದಕ್ಕಾಗಿ ಎಲ್ಲ ಪಾಲಕರಲ್ಲೂ ಪಾಲಕರು ಕೇವಲ ಪಠ್ಯ ಚಟುವಟಿಕೆಗಳು ಹಾಗೂ ಸಿಲೆಬಸ್ಗೋಸ್ಕರ ಮಕ್ಕಳಲ್ಲಿ ಒತ್ತಾಯವನ್ನು ಮಾಡದೆ ಮಕ್ಕಳಿಗೆ ಈ ರೀತಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಲು ಪ್ರೇರೇಪಿಸಿ ಹಾಗೂ ಪ್ರೋತ್ಸಾಹಿಸಿ ಎಂದು ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು.